ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೆಸರು ಅಕ್ಕಮಾದೇವಿ ಅಂತೇಳಿ. ನಾವು ನರೇಗಾ ಸಂಘರ್ಷ ಮೋರ್ಚಾದಿಂದ ಮತ್ತೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಜಿಲ್ಲಾ ಸಂಚಾಲಕರು ಅಕ್ಕಮಾದೇವಿ ಅಂತೇಳಿ. ಇಡೀ ರಾಷ್ಟ್ರಾದ್ಯಂತನೇ ಇವತ್ತಿನ ದಿವಸ ನಾವು ದೆಹಲಿ ಮಟ್ಟದಲ್ಲಿ ಪ್ರೆಸ್ ಮೀಟ್ ಅಂತೇಳಿ ಮತ್ತೆ ರಾಜ್ಯಗಳು ಮತ್ತೆ ಜಿಲ್ಲೆಗಳು ಪಂಚಾಮ್ ಕಾಯ್ದೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಇಪ್ಪತ್ತೆರಡನೇ ತಾರೀಕಿಗೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದೀವಿ, ನೂರಾರು ಜನ ಸೇರ್ಕೊಂಡು Ballari ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ. ನಮ್ದು ಮೇನ್ ಬೇಡಿಕೆ ಇರೋದು ಸರ್, ಈಗ ಪ್ರತಿ ಪಂಚಾಯತಿಯಲ್ಲಿ ಮೊದಲೆಲ್ಲ ಯಥಾ ಪ್ರಕಾರ ನಾವು ಫಾರಂ ಸಿಕ್ಸ್ ಕೊಟ್ಟು ಹದಿನೈದು ದಿನದೊಳಗೆ ಕೆಲಸ ಕೊಡ್ಬೇಕಂತ ಇತ್ತು. ಆದ್ರೆ ಇತ್ತೀಚೆಗೆ ನಾವು ಆ ತರ ಕೆಲಸ ತಗೊಳಕ್ ಆಗ್ತಾ ಆಗಲ್ಲ ಸರ್. ಯಾಕಂದ್ರೆ ಈಗ ಅವ್ರಿಗೆ ತಿಳಿದಷ್ಟು ಅವ್ರು ಕಾನೂನು ಮಾಡ್ಕೊಂಡು ಹೊಂಟಿದ್ದಾರೆ ಸರ್. ಇದು ಒಂದು ವಿಚಾರ ಸರ್. ಇನ್ನೊಂದು ವಿಚಾರ, ಆ ನರೇಗಾ ಆಕ್ಟ್ ಅಲ್ಲಿ ಈಗ ಮೊದಲು ಆಕ್ಟ್ ಅಂತ ಇತ್ತು, ಅದು ಈಗ ಸ್ಕೀಮ್ ಅಂತ ಬದಲಾವಣೆ ಮಾಡಿದ್ದಾರೆ ಸರ್. ಇದು ಸ್ಕೀಮ್ ತೆಗಿಬೇಕು, ನಮಗೆ ಆಕ್ಟ್ ಅಲ್ಲಿ ಕೆಲಸ ಕೊಡ್ಬೇಕು ಅಂಬೋದಿದೆ ಸರ್. ಮೂರನೇ ವಿಚಾರ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ಬಜೆಟ್ ಮಾಡೋಕೆ ತೀರ್ಮಾನ, ಬಜೆಟ್ ತೀರ್ಮಾನ ಕೇಂದ್ರ ಸರ್ಕಾರನೇ ಮಾಡುತ್ತೆ ಸರ್. ಆದ್ರೆ ಮೊದ್ಲೆಲ್ಲ ತೊಂಬತ್ ಪರ್ಸೆಂಟ್ ಕೇಂದ್ರ ಸರ್ಕಾರನೇ ಕೊಡ್ತಾ ಇತ್ತು, ಆ ಹತ್ತು ಪರ್ಸೆಂಟ್ ಮಾತ್ರ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು ಸರ್. ಆ ಹತ್ತು ಪರ್ಸೆಂಟ್ ಅಲ್ಲಿ ನಮ್ಗೆ ಕೆಲಸದ ವ್ಯವಸ್ಥೆ ಅದೆಲ್ಲ ನೋಡ್ಕೊಂಡು ಹೋಗ್ತಾ ಇತ್ತು ಸರ್. ಆದ್ರೆ ಇವಾಗ ಏನ್ ಮಾಡಿದಾರೆ sir, sixty per sixty percent ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಸರ್, ನಲವತ್ ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಸರ್. ಮೊದ್ಲೆಲ್ಲ ನೂರ್ ದಿನ ಕೆಲಸ ಕೊಟ್ ಅಷ್ಟೆಲ್ಲ ಸಾಲ್ತಿರ್ಲಿಲ್ಲ ಸರ್. ಈಗ ನೂರ ಇಪ್ಪತ್ತೈದು ದಿನ ಸಹ ಕೆಲಸ ಕೊಟ್ಟಿದಾರಲ್ಲ ಸರ್, ಅದು ಇನ್ನು ಎಷ್ಟು ಅವರು ಕೆಲಸ ಕೊಡಕ್ ಸಾಧ್ಯನಾ ಅಂತ ಅದನ್ನ ನೀವೇ ತೀರ್ಮಾನ ಮಾಡ್ಕೋಬೇಕು ಸರ್. ಈಗ ನಲವತ್ ಪರ್ಸೆಂಟ್ ಈಗ ರಾಜ್ಯಕ್ಕೆ ಹೋರಿಸಿದಾರೆ ಸರ್, ಭಾರ ಹೋರಿಸಿದ್ದಾರೆ. ಆದ್ರೆ ಹೆಂಗ್ ನಡೆಸ್ತತಿ ಸರ್ಕಾರ ಅಂತ ಅದ್ರ ಬಗ್ಗೆ ನೀವೇ ತೀರ್ಮಾನ ಮಾಡ್ಬೇಕಾಗಿದೆ ಸರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಂ ಪಿ ಅವ್ರ ಮನೆ ಮುಂದೆ ನಾವು ಹೋರಾಟ, ಎಂ ಪಿ ಅವ್ರ ಮನೆ ಮುಂದೆ ನಾವು ದೊಡ್ಡ ಮಟ್ಟದ್ದು ನೂರಾರು ಜನ ಕಲ್ತ್ಕೊಂಡು ಇಪ್ಪತ್ತೆರಡನೇ ತಾರೀಕಿಗೆ ಹೋರಾಟ ಮಾಡಕ್ಕೆ ಕರೆ ಕೊಟ್ಟಿದೀವಿ ಸರ್. ಅದೇ sir, N M M S ಅಂತ ಹೇಳಿ ತಗೊಂಬಂದಿದ್ದಾರೆ ಸರ್. ಅದರಲ್ಲಿ ಏನಾದ್ರು ವರ್ಕ್ ಆಗ್ಲಿಲ್ಲ, ಫೋಟೋದಲ್ಲಿ ಫೋಟೋ ಅಪ್ಲೋಡ್ ಆಗ್ಲಿಲ್ಲ ಅಂತಂದ್ರೆ ಎನ್ ಎಂ ಆರ್ ಜೀರೋ ಆಯ್ತಂದ್ರೆ ಸಾವಿರಾರು ಕುಟುಂಬಗಳದ್ದು ಎನ್ ಎಂ ಆರ್ ಜೀರೋ ಆಗಿ ಈಗ್ಲೂ ಒನ್ ಟೈಮ್ ಮತ್ತೆ ಎನ್ ಎಂ ಆರ್ ತೆಗಿತಾರೆ, ಮತ್ತೆ ಪೇಮೆಂಟ್ ಹಾಕಂಗಿಲ್ಲ, ಮತ್ತೆ ಎನ್ ಎಂ ಆರ್ ತೆಗಿತಾರೆ, ಪೇಮೆಂಟ್ ಹಾಕಂಗಿಲ್ಲ. ಈಗ್ಲೂ ನಾವು ಎನ್ ಎಂ ಆರ್ ಜೀರೋ ಆಗಿದ್ದು ಪೇಮೆಂಟ್ ಹಾಕಕ್ಕೆ ಜನನೇ ಮತ್ತೆ ಬಿಸಿಲಲ್ಲಿ ಅಲ್ದಾಡ್ತಾ ಇದ್ದಾರೆ ಸರ್. ಅದು ಸರಿಯಾದ ಟೈಮಿಗೆ ಅಮೌಂಟ್ ಸಿಗ್ತಾ ಇಲ್ಲ. ಮತ್ತೆ ಈಗ ಎ ಬಿ ಪಿ ಎಸ್ ಅಂತ ಹೇಳಿ ಮಾಡಿದ್ದಾರೆ ಸರ್, ಆಧಾರ್ ಬೇಸಿಕ್ ಪೇಮೆಂಟ್ ಅಂತ ಹೇಳಿ. ಅದ್ರಲ್ಲೂ ಈಗ ವರ್ಷಗಟ್ಲೆನೆ ಬ್ಯಾಂಕಲ್ಲಿ ಹಣ ಜಮಾ ಆಗ್ತಾ ಇಲ್ಲ ಸರ್. ಕಾರ್ಮಿಕರು ಬುಕ್ಸ್ ತಗೊಂಡು ಬ್ಯಾಂಕಿನಿಂದ ಮನೆಗೆ, ಮನೆಯಿಂದ ಬ್ಯಾಂಕಿಗೆ, ಪಂಚಾಯತಿಗೆ ಅಲ್ದಾಡೋ ಪರಿಸ್ಥಿತಿ ಬಂದಿದೆ ಸರ್. ಆ ಅದ್ರ ಜೊತೆಗೆ ಈ ಕಾನೂನು ತಗೊಂಬಂದಿರೋದು ಈಗ ಜನ ಕೆಲಸ ಮಾಡ್ಲಿ ಅಂತನ, ಏನ್ ಮಾಡೋದ್ ಬಿಟ್ಟು ಗುಳೆ ಹೋಗ್ಲಿ ಅಂತನ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ಕೂಲಿ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತೀನಿ ಕಾರ್ಯಕರ್ತ. ಅಲ್ಲಿ ಕಾರ್ಯಕರ್ತರಿಗೆ ನಾವು ಇಷ್ಟು ದಿನ ನಮ್ಮದೇ ಅಂತ ಒಂದು ಟೈಮ್ ಇತ್ತು ಸರ್. ನಾವು ಕೊಟ್ಟಾಗ, ನಾವು ಅರ್ಜಿಯಾಗಿ ಕೇಳಿದಾಗ ಅವ್ರಿಗೆ ಫಿಫ್ಟೀನ್ ಡೇಸಲ್ಲಿ ನಮಗೆ ಕೆಲಸ ಕೊಡ್ತಾ ಇದ್ರು. ಈಗ ರೂಲ್ಸ್ ಚೇಂಜ್ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ಅವ್ರು ಕೊಟ್ಟಾಗ ನಾವು ಕೆಲಸ ತಗೋಬೇಕು. ಅಂದ್ರೆ ಅವ್ರ ಕೆಲಸ ಇರ್ತದೆ ಸರ್, ಆ ಟೈಮ್ನಾಗ ಅವ್ರು ಕೆಲಸ ಕೊಡ್ತಾರೆ. ಆದ್ರೆ ಕೆಲಸ ಇಲ್ದ ಟೈಮ್ನಾಗ ಕೆಲಸ ಕೊಡೋದು ಒಂದು ಇದು ರೂಲ್ಸ್ ಇತ್ತು ಸರ್. ಈಗ ರೂಲ್ಸ್
ಸರ್ ತಗೊಂಬ.
ಬಂದಿದ್ದೀವಿ ಸರ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.